Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ಕ್ಲಾಸಲ್ಲಿ ನಾವು ಯಾವುದೇ ಒಂದು ಡ್ರೆಸ್ನ ಸ್ಟಿಚ್ ಮಾಡ್ತೀವಿ ಅಥವಾ ಅದ್ರದ್ದು ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಡ್ರಾಯಿಂಗ್ ಮಾಡಿಬಿಟ್ಟು ಪೇಪರ್ನ ಕಟ್ ಮಾಡ್ತೀವಿ, isn't it friends? So drawing ಮಾಡಿ ಪೇಪರ್ ಕಟ್ ಮಾಡಲಿಕ್ಕೆ ನಮಗೆ ಕೆಲವೊಂದು ಅಳತೆಗಳು ಬೇಕಾಗುತ್ತೆ, ಯಾವುದೇ ಥರ ಡ್ರೆಸ್ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ, ಹೌದಾ? ಸೊ ಪರ್ಟಿಕ್ಯುಲರ್ ಪರ್ಸನ್ಗೆ ಯಾರಿಗಾದ್ರೂ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ಅವ್ರದ್ದು ಮೆಷರ್ಮೆಂಟ್ಸ್ ನಮಗೆ ಬೇಕಾಗಿರುತ್ತೆ, ಹೌದಾ? ಸೊ ಅದ್ರ ಬಗ್ಗೆ ಇವತ್ತು ನಾನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ ಇವತ್ತಿನ ಕ್ಲಾಸಲ್ಲಿ. ಯಾವ್ಯಾವ ಅಳತೆ ಬರುತ್ತೆ, ಅಳತೆನ ಹೇಗೆ ಮಾರ್ಕ್ ಮಾಡಬೇಕು, ಆ್ಯಂಡ್ then calculations, ಅದನ್ನೇ ಅಳತೆಗಳನ್ನ ಯಾವ್ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಹೊಸಬ್ರು ಇದ್ದೀರಾ ನನ್ನ ಚಾನಲ್ಗೆ, ಪ್ಲೀಸ್ ನನ್ನ ಚಾನಲ್ನ Sri World of Fashion ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ದು ಏನಾದರೂ ಕಾಮೆಂಟ್ಸ್ ಇದ್ದರೆ ನನಗೆ ದಯವಿಟ್ಟು ಕಾಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ, ಓಕೆ? ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಎನ್ಕರೇಜ್ ಮಾಡ್ತಾ ಇರಿ friends, okay? So without further delay ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಹಾಗಾದರೆ let's get started. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಹತ್ರ ಒಂದು ಚೂಡಿದಾರ್ದು ಡ್ರಾಯಿಂಗ್ ಇದೆ, ಹೌದಾ? ಕಾಣಿಸ್ತಿದೆ ಅಲ್ವಾ ಎಲ್ಲರಿಗೂ? ಚೂಡಿದಾರ್ ಟಾಪಿಂದ. ಓಕೆ, ಸೊ ಚೂಡಿದಾರ್ ಟಾಪ್ನ ನಾವೇನು ಹೇಳ್ತೀವಿ, ಅಬೋವ್ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳ್ತೀವಿ, ಹೌದಾ? ನಾನು ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇದು ಇಲ್ಲಿ ನೀವು ಕಾಣಿಸ್ತಾ ಇರೋದು ಪಲಾಜೋ ಪ್ಯಾಂಟ್, ಚೂಡಿದಾರ್ದು ಪ್ಯಾಂಟ್, ಓಕೆ? ಸೊ ಇದನ್ನ ನಾವೇನು ಹೇಳ್ತೀವಿ, ಬಿಲೋ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳ್ತೀವಿ ಅಲ್ವಾ? ಸೊ ಅಬೋವ್ ವೇಸ್ಟ್ ಗಾರ್ಮೆಂಟಿಗೆ ಏನೇನು ಅಳತೆ ಬೇಕಾಗತ್ತೆ ಸ್ಟಿಚ್ ಮಾಡಲಿಕ್ಕೆ, ಅಥವಾ ನಾವು ಡ್ರಾಯಿಂಗ್ನ ಪ್ಯಾಟರ್ನ ಕಟ್ ಮಾಡ್ತೀವಿ, ಪೇಪರ್ ಪ್ಯಾಟರ್ನ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಏನೇನು ಅಳತೆ ಬೇಕಾಗತ್ತೆ. ಸೊ ಇದು ನಮ್ದು ಇವಾಗ ನಾನು ಚೂಡಿದಾರ್ ಟಾಪ್ ಇದೆ ಇದು, ಇದ್ರ ಬಗ್ಗೆ ನಾನು ಅಳತೆಗಳು ಯಾವ್ದ್ಯಾವ್ದು ಬೇಕಾಗತ್ತೆ ನಮ್ಮ ಅಬೋವ್ ವೇಸ್ಟ್ ಗಾರ್ಮೆಂಟಿಗೆ. ಸೊ ನಮಗೇನು ಬೇಕಾಗತ್ತೆ ಫಸ್ಟು ನೋಡಿ, ಯಾ ನಾವು ಇವಾಗ ಯಾರಿಗಾದ್ರೂ ಸ್ಟಿಚ್ ಮಾಡ್ತೀವಿ ಏನೇ ಡ್ರೆಸ್ಸು ಅಂತ ಹೇಳಿದ್ರೆ ಅಬೋವ್ ವೇಸ್ಟ್ ಗಾರ್ಮೆಂಟ್ನ ಹೇಳ್ತಾ ಇರೋದು. ಸೊ ಅದ್ರ ಉದ್ದ ಬೇಕಾಗತ್ತೆ, ಓಕೆ? ಸೊ ಇದು ಟಾಪಿಂದು ಎಷ್ಟು ಉದ್ದ ಬೇಕು ಅದನ್ನು ನಾವೇನು ಹೇಳ್ತೀವಿ, ಫುಲ್ ಲೆಂತ್ ಅಥವಾ ಪೂರ್ತಿ ಉದ್ದ ಅಂತ ಹೇಳ್ತೀವಿ, ಓಕೆ? ಅದ್ರ ನಂತರ ಏನು ಬೇಕಾಗತ್ತೆ ನಮಗೆ, ಶೋಲ್ಡರ್ ಮೆಜರ್ ಬೇಕಾಗತ್ತೆ, ಅಂದರೆ ಭುಜ, ಭುಜದ ಅಳತೆ ಬೇಕಾಗತ್ತೆ. ಭುಜದ ಅಳತೆ ಎಷ್ಟು ಅಂತ ನಾವು ನೋಟ್ ಮಾಡ್ಕೋಬೇಕಾಗತ್ತೆ, ಓಕೆ? ಆ ನಂತರ ನಮಗೆ ಬೇಕಾಗಿರೋದು ಎದೆ ಸುತ್ತಳತೆ, ಚೆಸ್ಟ್ ಮೆಜರ್ ಅಥವಾ ಬ್ರೆಸ್ಟ್ ಮೆಜರ್ ಅಂತ ಹೇಳ್ತೀವಿ, ಓಕೆನಾ? ಬಸ್ಟ್ ಮೆಜರ್ ಅಂತಲೂ ಕೂಡ ಹೇಳ್ತೀವಿ. ಅದಾದ್ಮೇಲೆ ಸೊಂಟದ ಅಳತೆ, ಸೊಂಟದ ಸುತ್ತಳತೆ ಅಥವಾ ಸೊಂಟದ ಉದ್ದ ಎರಡೂ ಬೇಕು.
ಓಕೆನಾ? ಅದಾದಮೇಲೆ ನಂತರ ನಮಗೆ ಸೀಟ್ ರೌಂಡ್ ಮೆಜರ್ ಅಥವಾ ಹಿಪ್ ರೌಂಡ್ ಮೆಜರ್ ಅಂತ ಹೇಳ್ತೀವಿ. Hip round and hip length, seat length. Okay, so ಅದಷ್ಟು ನಮಗೆ ಬೇಕಾಗತ್ತೆ. ನೆಕ್ಸ್ಟು ಒಂದು ಚೂಡಿದಾರ್ದು ಇದೆ ಅಂತ ಹೇಳಿದ್ರೆ ಅದ್ರದ್ದು ಬಾಟಮ್ ಅಗಲ ಎಷ್ಟಿರುತ್ತಲ್ವಾ, ಈ ಅಗಲ ಇರುತ್ತೆ ಹೀಗೆ, ಹೌದಾ? ಅದು ಎಷ್ಟು ಬೇಕಾಗತ್ತೆ ನಮಗೆ ಅನ್ನೋದು ಕೂಡ ನಮಗೆ ಬಾಟಮ್ ಅಗಲ ಎಷ್ಟು ಅನ್ನೋದು ಕೂಡ ಅಳತೆ ಬೇಕಾಗತ್ತೆ. ಅದರ ನಂತರ ಸ್ಲೀವ್ ಇದೆ, ಹೌದಾ? ಈ ಡ್ರಾಯಿಂಗಲ್ಲಿ ನೋಡ್ತಿದ್ದೀರಾ ಅಲ್ವಾ, ಸ್ಲೀವ್ ಇದೆ. ಸ್ಲೀವ್ ಲೆಂತ್, ಸೊ ಶಾರ್ಟ್ ಸ್ಲೀವಾ, ಏನೋ ಎಲ್ಬೋ ಲೆಂತ್ ಸ್ಲೀವಾ, ತ್ರೀ ಫೋರ್ತ್ ಸ್ಲೀವಾ ಅಥವಾ ಫುಲ್ ಸ್ಲೀವಾ. ಫುಲ್ ಸ್ಲೀವ್ ಅಂದರೆ ಇಲ್ಲಿವರೆಗೂ ಬರುತ್ತೆ, ಹೌದಾ? ಸೊ ಇದು ಇವಾಗ ನಮ್ದು ಎಷ್ಟಿದು ತ್ರೀ ಫೋರ್ತ್ ಸ್ಲೀವ್ ಇದು, ಎಲ್ಬೋ ಇಂದ ಸ್ವಲ್ಪ ಕೆಳಗಿದೆ. ಓಕೆ, ಸೊ ಆಗ ಸೊ ಸ್ಲೀವ್ ಲೆಂತ್ ತೋಳಿನ ಉದ್ದ ಎಷ್ಟು ಬೇಕು, ಆ್ಯಂಡ್ then sleeve round ತೋಳಿನ ಅಗಲ ಎಷ್ಟು ಅಂತ. ಓಕೆ, ಇಷ್ಟು ಅಳತೆಗಳು ನಮಗೆ ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾವು ಯಾವುದೇ ಅಬೋವ್ ವೇಸ್ಟ್ ಗಾರ್ಮೆಂಟ್ ಹೊಲಿತಾ ಇದ್ದೀವಿ ಅಂತ ಹೇಳಿದ್ರೆ, ಅಂದರೆ ಮೇಲಿಂದ ಹಾಕೊಳ್ತೀವಲ್ಲ ಆ ಡ್ರೆಸ್ನ ಅಬೋವ್ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳ್ತೀವಿ. ಅದನ್ನು ಸ್ಟಿಚ್ ಮಾಡೋಕ್ಕೆ ಬೇಕಾಗಿರೋ ಮೇನ್ ಇಂಪಾರ್ಟೆಂಟ್ ಮೆಷರ್ಮೆಂಟ್ ಯಾವುದು ಅಂತ ಹೇಳಿದ್ರೆ breast measure. Okay, breast measure ನಮಗೆ ಅಂದರೆ ಪರ್ಫೆಕ್ಟ್ ಆದಮೇಲೆ ನಾನು ಹೇಳ್ತಾ ಇರೋದು, ಮಾಸ್ಟರ್ ತುಂಬ ಪ್ರಾಕ್ಟೀಸ್ ಆದಮೇಲೆ ನಮ್ಗಳಿಗೆ ನಾನು ಹೇಳ್ತಾ ಇರೋದು ಓನ್ಲಿ ಬ್ರೆಸ್ಟ್ ಮೆಷರ್ಮೆಂಟ್. ಬರೀ ನಮಗೆ ಬ್ರೆಸ್ಟ್ ಮೆಷರ್ಮೆಂಟಿಂದ ನಾವು ಯಾವುದಾದ್ರೂ ಒಂದು ಅಬೋವ್ ವೇಸ್ಟ್ ಗಾರ್ಮೆಂಟ್ನ ಹೊಲಿಬೋದು. ನಮಗೆ ಪರ್ಟಿಕ್ಯುಲರ್ ಆಗಿ ಯಾರ್ದು ಒಬ್ರದ್ದು ನಮಗೆ ಅಳತೆ ಸಿಗದೇ ಇದ್ರು ಕೂಡ ಆ ಪರ್ಸನ್ದು ಬರೀ ಬ್ರೆಸ್ಟ್ ಮೆಷರ್ ಇತ್ತು ಅಂತ ಹೇಳಿದ್ರೆ we can stitch any above waist garment, ಪರ್ಫೆಕ್ಟಾಗಿ ಹೊಲಿಬೋದು. ಓಕೆ, ಸೊ ಹಾಗಾಗಿ ಅಬೋವ್ ವೇಸ್ಟ್ ಗಾರ್ಮೆಂಟಿಗೆ ಇಂಪಾರ್ಟೆಂಟ್ ಅಳತೆ ಯಾವ್ದಪ್ಪ ಅಂತ ಹೇಳಿದ್ರೆ ಬ್ರೆಸ್ಟ್ ಮೆಷರ್. ಸೊ ಹಾಗೆ ಬಿಲೋ ವೇಸ್ಟ್ ಗಾರ್ಮೆಂಟು ಕೂಡ ಸೀಟ್ ರೌಂಡ್ ಮೆಷರ್ ಒಂದಿದ್ರೆ, ಅಂದ್ರೆ ಹಿಪ್ ಮೆಷರ್ ಅಂತ ಹೇಳ್ತೀವಿ ಅಥವಾ ಸ್ವೀ ಸೀಟ್ ಮೆಷರ್ ಅಂತ ಹೇಳ್ತೀವಿ. ಯಾವುದೇ ತರ ಬಿಲೋ ವೇಸ್ಟ್ ಗಾರ್ಮೆಂಟ್ ಇರುತ್ತಲ್ಲ, ಇದರ್ it skirt, ಆಮೇಲೆ ಪ್ಯಾಂಟ್ಸ್ಗಳು, ಡಿಫ್ರೆಂಟ್ ಕೈಂಡ್ಸ್ ಆಫ್ ಪ್ಯಾಂಟ್ಸ್ ಆಗಿರ್ಬೋದು, ಯಾವುದನ್ನಾದ್ರೂ ನಮಗೆ ಆ ಆ ಮನುಷ್ಯ ಸಾರಿ ಆ ಪರ್ಸನ್ದು ಅಳತೆ ಯಾವುದು ಇಲ್ಲ ಅಂದ್ರೂ ಬರೀ ಸೀಟ್ ರೌಂಡ್ ಮೆಷರ್ ಕೊಟ್ಟು ಉದ್ದ ಕೊಟ್ರೆ ಸಾಕು, ನಾವು ಒಂದು ಯಾವುದೇ ಥರ ಬಿಲೋ ವೇಸ್ಟ್ ಗಾರ್ಮೆಂಟ್ನ ಸ್ಟಿಚ್ ಮಾಡ್ಬೋದು. ಓಕೆನಾ? ಸೊ ಹಾಗಾಗಿ ಬಿಲೋ ವೇಸ್ಟ್ ಗಾರ್ಮೆಂಟಿಗೆ ಇಂಪಾರ್ಟೆಂಟ್ ಮೆಷರ್ ಯಾವುದು? ಸೀಟ್ ರೌಂಡ್ ಮೆಷರ್ ಅಥವಾ ಹಿಪ್ ಮೆಷರ್ ಅಂತ ಹೇಳ್ತೀವಿ, ಅದು ಇಂಪಾರ್ಟೆಂಟ್. ಓಕೆನಾ? ಸೊ ನಾವು ಇವತ್ತು ಮಾಡ್ತಾ ಇರೋದೇನು ಅಬೋವ್ ವೇಸ್ಟ್ ಗಾರ್ಮೆಂಟ್ ಬಗ್ಗೆ ತಿಳ್ಕೊತಾ ಇದೀವಿ. ಓಕೆನಾ? ಸೊ ಯಾವ್ದಾದ್ರೂ ಇವಾಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಥರ್ಟಿ ಸಿಕ್ಸ್ ಚೆಸ್ಟ್ ಮೆಷರ್ ತಗೋತೀನಿ ಅಂತ ಅಂದ್ಕೊಳ್ಳಿ. ಓಕೆ, ಯಾವುದು I take ನಾವು thirty six measure chest measure. Chest ಅಂದರೆ ಎದೆ ಸುತ್ತಳತೆ. ಓಕೆನಾ? ಸಿ ಹೆಚ್ ಅಂತ ಶಾರ್ಟ್ ಫಾರ್ಮಲ್ಲಿ ನಾವು ಬರ್ಕೋತೀವಿ. ಎಲ್ಲ ಕಡೆನೂ ಯಾವಾಗಲೂ ನಾವು ಫುಲ್ ಬರ್ಕೊಳಕ್ಕಾಗಲ್ಲ, ಸೊ ಅಬ್ರಿವೇಷನ್ಸ್ನ ಯೂಸ್ ಮಾಡ್ತೀವಿ. For chest measure we write it has abbreviation C H. Okay, thirty six chest ಮೆಷರ್ನ ನಾನು ತಗೋತೀನಿ.
ಓಕೆ, ಮೇಲ್ ಹೀಗೆ ಡಾಟ್ ಹಾಕಿದ್ವಿ ಅಂದ್ರೆ ಅದು that indicates inch ಅಂತ ಹೇಳಿ. ಓಕೆನಾ ಫ್ರೆಂಡ್ಸ್? ಸೊ ನನಗೆ ಇವಾಗ ಒಂದೇ ಒಂದು ಥರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ ಇದೆ, ಇದ್ರದ್ದು ಡ್ರಾಯಿಂಗ್ ನಾನು ಮಾಡಬೇಕು ಅಂದರೆ ಚೂಡಿದಾರ್ ಟಾಪಿಂದು. ನನಗೆ ಬರೀ ಅವರು ಥರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ ಅಷ್ಟೇ ಅಪ್ಪ, ಅವ್ರಿಗೊಂದು ಚೂಡಿದಾರ್ದು ಡ್ರಾಯಿಂಗ್ ಮಾಡಿ ನಿಮ್ ಇಷ್ಟ ಬಂದಿರೋ ಸ್ಟೈಲಲ್ಲಿ ಅಂತ ಹೇಳ್ತಾರೆ ಅಂತ ಅನ್ಕೊಳ್ಳಿ. ಹೇಗೆ ಮಾಡ್ತೀರಾ? ಶೋಲ್ಡರ್ ಮೆಜರ್ಮೆಂಟ್ ಇಲ್ಲ, ಸ್ಲೀವ್ ಲೆಂತ್ ಇಲ್ಲ, ಆಯ್ತಾ, ವೇಸ್ಟ್ ರೌಂಡ್ ಮೆಜರ್ ಇಲ್ಲ, ವೇಸ್ಟ್ ಲೆಂತ್ ಮೆಜರ್ಮೆಂಟ್ ಇಲ್ಲ. ಸೊ ಹೇಗೆ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡೋದು? ಅದನ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ನಮಗೆ ಕೆಲವೊಂದು ಫಾರ್ಮುಲಾಸ್ ಇದೆ. ಓಕೆನಾ? ನೆಕ್ ಅಗಲ ಗೊತ್ತಿಲ್ಲ, ನೆಕ್ ಡೀಪ್ ಎಷ್ಟು ಇಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಹೇಗೆ ಮಾಡ್ತೀರಾ? ನಾ ಹೇಳ್ದೆ ಅಲ್ವಾ, ಅಬೋವ್ ವೇಸ್ಟ್ ಗಾರ್ಮೆಂಟಿಗೆ ಇಂಪಾರ್ಟೆಂಟ್ ಮೆಜರ್ ಯಾವುದು ಅಂತ, ಚೆಸ್ಟ್ ಮೆಜರ್. ಪದೇ ಪದೇ ನಾನು ಹೇಳ್ತಿರ್ಬೋದು, but that is important, that is the reason I am repeatedly telling the same ಸೆಂಟೆನ್ಸ್ನ. ಓಕೆನಾ? ಅದೇ ಸೆಂಟೆನ್ಸ್ನ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಚೆಸ್ಟ್ ಮೆಷರ್ನಿಂದ ಏನೇನು ಫಸ್ಟು ನಾವು ಮಾಡ್ಬೋದು, ಯಾವುದನ್ನು ಕಂಡುಹಿಡಿಬೋದು ಫಸ್ಟು ಅಂತ ಹೇಳಿದ್ರೆ, ಫಸ್ಟ್ ನಮಗೆ ಬೇಕಾಗಿರೋದು ಯಾವುದು? ಶೋಲ್ಡರ್. ಹೌದಾ? ಶೋಲ್ಡರ್ ಅಂದರೆ ಭುಜ. ಭುಜ ಇಲ್ಲಿದೆ ಹೀಗೆ, ಹೌದಾ? This is our shoulder. Okay, ಶೋಲ್ಡರ್ನ ಹೇಗೆ ಕಂಡುಹಿಡಿತೀರಾ? ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ಮೆಷರ್. ಸೊ ಬರೀ ಚೆಸ್ಟ್ ಮೆಷರ್ ಇದೆ. ಸೊ ಶೋಲ್ಡರ್ನ ಕಂಡುಹಿಡಿಯೋದು ಹೇಗಪ್ಪ ಅಂತ ಹೇಳಿದ್ರೆ ನೋಡಿ, ಚೆಸ್ಟ್ ಮೆಷರ್ನ chest divided by six. Okay, chest divided by six, ಎದೆ ಸುತ್ತಳತೆ ಏನಿರುತ್ತೆ ಅದನ್ನ ಆರರಿಂದ ಭಾಗಿಸಿದಾಗ ಏನು ಬರುತ್ತೆ ಅದು ನಮ್ಮ ಶೋಲ್ಡರ್ ಮೆಷರ್. ಎಕ್ಸಾಂಪಲ್ ನಾವು ಯಾವ್ದು ತೊಗೊಂಡಿದ್ದೀವಿ? ಥರ್ಟಿ ಸಿಕ್ಸ್ ತೊಗೊಂಡಿದ್ದೀವಿ, divided by six. Okay, so ಅಂದರೆ ಥರ್ಟಿ ಸಿಕ್ಸ್ನ ಆರರಿಂದ ಮೂವತ್ತಾರನ್ನ ಆರರಿಂದ ಭಾಗಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? ಸೊ ಇದು ಸ್ವಲ್ಪ ಕ್ಯಾಲ್ಕುಲೇಷನ್ಸ್ ಬಗ್ಗೆ ಜನರಲ್ ನಾಲೆಡ್ಜ್ ಆಫ್ ಮ್ಯಾಥ್ಸ್ ಇರಲೇಬೇಕು ಫ್ರೆಂಡ್ಸ್. ಇದ you can use your calculators. Okay, ಗೊತ್ತಾಗಲ್ಲ ಬರಲ್ಲ ಅಂತ ಹೇಳಿದ್ರೆ ನೀವು ಕ್ಯಾಲ್ಕುಲೇಟರ್ನ ಯೂಸ್ ಮಾಡಿ ಇದನ್ನ ಭಾಗ್ಸಕ್ಕೆ ಹೇಗೆ ಗೊತ್ತಾಗಲ್ಲ ಅಂದ್ರೆ. ಓಕೆನಾ? ಸೊ ಆರರಿಂದ ಮೂವತ್ತಾರನ್ನ ಭಾಗಿಸಿದ್ರೆ ಎಷ್ಟು ಬರುತ್ತೆ ನಮಗೆ? Will get R ಆರ್ಲೆ ಮೂವತ್ತಾರು. ಸೊ ಎಷ್ಟು ಬಂತು ನಮಗೆ? ಆರು ಇಂಚು. ಸೊ ನಮ್ಮ ಈ ಮೂವತ್ತಾರು ಎದೆ ಸುತ್ತಳತೆಗೆ ಭುಜ ನಾವು ಎಷ್ಟು ಇಟ್ಕೋಬೇಕು ಅಂತ ಹೇಳಿದ್ರೆ ಆರು. ಆರಂದ್ರೆ ಇದು ಹೇಗೆ ಮಾರ್ಕ್ ಮಾಡೋದು ಅದನ್ನೆಲ್ಲ ನಾನು ತೋರಿಸ್ಕೊಡ್ತೀನಿ, ಬಟ್ ಇದು ತಿಳ್ಕೊಳ್ಳಿ ಇವಾಗ. ನೆಕ್ಸ್ಟ್ ಏನ್ ಬೇಕು ನಮಗೆ? ಇಲ್ಲಿ ನೋಡಿ, ಪಿಕ್ಚರ್ ನೋಡಿ, ಹಾಗೇನೆ ಇಷ್ಟು ಎದೆ ಸುತ್ತಳತೆ. ಸೊ ಎದೆ ಸುತ್ತಳತೆ ನಾವು ಡ್ರಾಯಿಂಗ್ ಮಾಡ್ಬೇಕಾದ್ರೆ ಎಷ್ಟು ಮಾರ್ಕ್ ಮಾಡಬೇಕು ಗೊತ್ತಿದೆ ನಮ್ಗೆ. ಎದೆ ಸುತ್ತಳತೆ ಮೂವತ್ತಾರು ಇದೆ, ಬಟ್ ಡ್ರಾಯಿಂಗ್ ಮಾಡ್ಬೇಕಾದ್ರೆ ಎಷ್ಟು ಮಾರ್ಕ್ ಮಾಡಬೇಕು ನಾವು ಅನ್ನೋದು ಗೊತ್ತಿಲ್ಲ, ಹೌದಾ? So I write it here chest, ಇಲ್ಲಿ ಬರ್ಕೋತೀನಿ ಚೆಸ್ಟ್. ಚೆಸ್ಟ್ ಎಷ್ಟು ಇಡಬೇಕು, ಎದೆ ಸುತ್ತಳತೆ ಎಷ್ಟು ಇಟ್ಕೋಬೇಕು? ಚೆಸ್ಟ್ ಡಿವೈಡೆಡ್ ಬೈ ಫೋರ್, ಎದೆ ಸುತ್ತಳತೆ ಡಿವೈಡೆಡ್ ಬೈ ನಾಲ್ಕು. ಓಕೆ, ಸೊ ಎಕ್ಸಾಂಪಲ್ಗೆ ಅಳತೆ ತೊಗೊಂಡಿರೋದು ನಾವು ಮೂವತ್ತಾರು, ಮೂವತ್ತಾರು ಡಿವೈಡೆಡ್ ಬೈ ಫೋರ್. ಮೂವತ್ತಾರು ನಾಲ್ಕರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ? ಒಂಬತ್ತು. ನಾಲ್ಕು ಒಂಬತ್ತಲೆ ಮೂವತ್ತಾರು. ಓಕೆನಾ? ಸೊ ಡ್ರಾಯಿಂಗ್ ಮಾಡಬೇಕಾದ್ರೆ ನಾವು ಚೆಸ್ಟ್ ಮೆಜರ್ ಎಷ್ಟು ಇಟ್ಕೋಬೇಕು ಅವಾಗ? ಒಂಬತ್ತು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಏನು ಬೇಕು ನಮಗೆ? ಕಂಕಳು ಅಂದರೆ ಆರ್ಮ್ ಹೋಲ್ ಕಾಣಿಸ್ತಿದೆಯಾ ಇಲ್ಲಿ? ಆರ್ಮ್ ಹೋಲ್, ಇದನ್ನ ಆರ್ಮ್ ಹೋಲ್ ಅಂತೀವಿ. ಎಷ್ಟು ತಗೋಬೇಕು ಆರ್ಮ್ ಹೋಲ್ಗೆ ಅಂತ ಹೇಳಿದ್ರೆ chest, okay, chest divided by six. ಇದು ಕೂಡ ಆರ್ಮ್ ಹೋಲಿಗೂ ಕಂಕಳು ಅಂತ ಹೇಳ್ತೀವಿ. ಆರ್ಮ್ ಹೋಲ್ ಅಂದ್ರೆ ಏನು? ಕಂಕಳು. ಚೆಸ್ಟ್ ಡಿವೈಡೆಡ್ ಬೈ ಸಿಕ್ಸ್ ಎಷ್ಟು ಬರುತ್ತೆ? ಚೆಸ್ಟ್ ಎಷ್ಟಿದೆ? ಮೂವತ್ತಾರು divided by four, I'm sorry six divided by six ಎಷ್ಟು ಬರುತ್ತೆ? ಆರು ಆರ್ಲೆ ಮೂವತ್ತಾರು, ಸಿಕ್ಸ್ ಇಂಚ್ ಬರುತ್ತೆ. ಓಕೆ, ಇದೆಲ್ಲ ಬರ್ತಾ ಇರೋದು ಮೆಷರ್ಮೆಂಟ್ಸು ಫ್ರೆಂಡ್ಸ್, ರೆಡಿ ಮೆಷರ್ಮೆಂಟ್ಸ್ಗಳು. ಇದಕ್ಕೆ ನಾವು ಹೊಲಿಬೇಕಾದ್ರೆ ನಾವು ಎಕ್ಸ್ಟ್ರಾ ಎಷ್ಟು ಆ್ಯಡ್ ಮಾಡ್ಕೋ ಅದ ಮಾಡ್ಕೋಬೇಕು, ಅದನ್ನೆಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಡ್ರಾಯಿಂಗ್ ಮಾಡಬೇಕಾದ್ರೆ. ಓಕೆನಾ? ನೆಕ್ಸ್ಟ್ ಯಾವ್ದು ಬರುತ್ತೆ ಫ್ರೆಂಡ್ಸ್? ನೋಡಿ ಪಿಕ್ಚರ್ನಲ್ಲಿ ನೋಡಿ ಏನು ಬೇಕಾಗತ್ತೆ ನಮಗೆ. ನೆಕ್ ವಿಡ್ತ್, ಕತ್ತಿನ ಅಗಲ. ಕತ್ತಿನ ಅಗಲ ಎಷ್ಟು ತಗೋಬೇಕು ಅಂತ ಅದಕ್ಕೂ ಫಾರ್ಮುಲಾ ಏನಿದೆ? ನೆಕ್ ಅಂತ ಬರ್ಕೊಳ್ತೀನಿ. ನೆಕ್ ಅಂತ ಹೇಳಿದ್ರೆ ನೆಕ್ ವಿಡ್ತ್, ಕತ್ತಿನ ಅಗಲ, ನೆಕ್ ವಿಡ್ತ್. ಓಕೆ, ಅಂದ್ರೆ ಕತ್ತಿನ ಅಗಲ. ನಾನು ಕನ್ನಡದಲ್ಲೂ ಬರೀತೀನಿ ಆ ನಂತರ. ಓಕೆ, ಸೊ ನೆಕ್ ವಿಡ್ತ್, ಕತ್ತಿನ ಅಗಲ ಹೇಗೆ ಫೈಂಡ್ ಔಟ್ ಮಾಡ್ತೀವಿ ಅಂತ ಹೇಳಿದ್ರೆ ಕತ್ತಿನ ಅಗಲಕ್ಕೂ ಕೂಡ ನಮಗೆ ಒಂದು ಫಾರ್ಮುಲಾ ಇದೆ. ಏನು? ಚೆಸ್ಟ್ ಡಿವೈಡೆಡ್ ಬೈ ಟ್ವೆಲ್ವ್, ಎದೆ ಸುತ್ತಳತೆ ಡಿವೈಡೆಡ್ ಬೈ ಹನ್ನೆರಡು. ಎದೆ ಸುತ್ತಳತೆನ ಹನ್ನೆರಡರಿಂದ ಭಾಗಿಸಿದಾಗ ನಮಗೆ ಬರೋ ಅಳತೆ ಯಾವುದು? ಕತ್ತಿನ ಅಗಲ. ಸೊ ಚೆಸ್ಟ್ ಮೆಜರ್ ಎಷ್ಟಿದೆ? We are having thirty six, thirty six ಇದೆ, ಮೂವತ್ತಾರು ಇದೆ. ಮೂವತ್ತಾರನ ಹನ್ನೆರಡರಿಂದ ಭಾಗಿಸಿದಾಗ ನಮಗೇನು ಬರುತ್ತೆ? ನಮ್ಮ ಕತ್ತಿನ ಅಗಲ. ಸೊ ಹನ್ನೆರಡರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ? ಹನ್ನೆರಡು ಮೂರಲೆ ಮೂವತ್ತಾರು. ಸೊ ಮೂವತ್ತ ಆರದ್ದು ಕತ್ತಿನ ಅಗಲ ಎಷ್ಟು? ಮೂರು ಇಂಚು. ಓಕೆನಾ? ಮೂರು ಇಂಚು. ಸೊ ಹಾಗೆ ಕತ್ತಿನ ಡೀಪ್, ನೆಕ್ ಡೀಪ್ ಅಂತ ಹೇಳ್ತೀವಿ. Either it is for front, ಇದು ಫ್ರಂಟಿಗಾದ್ರೂ ಆಗಿರ್ಬೋದು ಅಥವಾ ಬ್ಯಾಕಿಗಾದ್ರೂ ಆಗಿರ್ಬೋದು. ಎಷ್ಟು? ಅದಕ್ಕೂ ಫಾರ್ಮುಲಾ ಏನು? ಕತ್ತಿನ ಡೀಪ್ನ ಮೆಷರ್ ಮಾಡೋದು ಕೂಡ ಸೇಮ್ ಫಾರ್ಮುಲಾನೇ ಇದೇನೆ.
Neck deep. Okay, so ಇದಕ್ಕೂ ಸೇಮ್ ಫಾರ್ಮುಲಾ ಏನು? ಚೆಸ್ಟ್ ಎದೆ ಸುತ್ತಳತೆ ಡಿವೈಡೆಡ್ ಬೈ ಟ್ವೆಲ್. ಅಯ್ಯೋ ಇಷ್ಟೇನಾ? ಹಾಗಾದ್ರೆ ಮೂರು ಇಂಚ್ ಬರುತ್ತೆ, ನಾವು ಮೂರು ಇಂಚೇ ತಗೋಬೇಕಾ ಡೀಪಿಗೆ? ಒಂದು ನಿಮಿಷ ಹೇಳ್ತೀನಿ. ತರ್ಟಿ ಸಿಕ್ಸ್ ಇಲ್ಲಿ ಎಕ್ಸಾಂಪಲಿಗೆ ತೊಗೊಂಡಿರೋದು ಯಾವುದು? ಚೆಸ್ಟ್ ಮೆಷರು, ಎದೆ ಸುತ್ತಳತೆ ಯಾವ್ದು ತೊಗೊಂಡಿದೀವಿ? ಮೂವತ್ತಾರು ಡಿವೈಡೆಡ್ ಬೈ ಟ್ವೆಲ್ ಅಂದರೆ ಮೂರು ಇಂಚ್ ಬಂತು. ಮೂರು ಇಂಚ್ ನಂತರ ನೀವು ಎಷ್ಟಾದರೂ ತೊಗೋಬೋದು, ಅದಕ್ಕಿಂತ ಕಮ್ಮಿ ತೊಗೊಂಡ್ರೆ ನಿಮ್ಮ ಕತ್ತು ತೂರಲ್ಲ ಅಂತ ಅರ್ಥ. ಓಕೆನಾ? ಸೊ ಅದಕ್ಕಿಂತ ಕಮ್ಮಿ ತೊಗೊಂಡ್ರಿ ಅಂದರೆ ಈ ಅಳತೆಗೆ ನಾನು ಹೇಳ್ತಾ ಇರೋದು. Okay, I am telling only for the thirty six chest measure friends, ಅರ್ಥ ಮಾಡ್ಕೊಳ್ಳಿ ಹೇಳ್ತಾ ಇರೋದು. ಓಕೆನಾ? ಯಾಕಂದರೆ ಇದೆಲ್ಲ ಕೆಲವೊಂದು ಫಾರ್ಮುಲಾಸ್ ಇರುತ್ತೆ, ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ ಇವೆಲ್ಲಾನು. ಓಕೆ, ನನ್ನ ಏನು ಇಷ್ಟು ಫ್ಯಾಷನ್ ಡಿಸೈನಿಂಗ್ ಎಕ್ಸ್ಪೀರಿಯನ್ಸ್ ಇಂದಾನೆ ಹೇಳ್ತಾ, I am having around sixteen years of teaching experience. Okay, so ಬೇರೆ ಬೇರೆ ಬುಕ್ಸ್ಗಳನ್ನ ರೆಫರ್ ಮಾಡಿ ನಾನು ಈ ಈ ಮೆಜ್ ಇದನ್ನೆಲ್ಲ ಹೇಳ್ತಾ ಇರೋದು, ಕ್ಯಾಲ್ಕುಲೇಷನ್ಸ್ ಎಲ್ಲ. ಓಕೆನಾ? ಸೊ ತ್ರೀ ಇಂಚ್ ಬಂತು ಡೀಪ್. ಬರೀ ತ್ರೀ ಇಂಚ್ ಇಡೋಕ್ಕಾಗತ್ತಾ? ಇಲ್ಲ. ಸೊ it depends on ಯಾವ ಡ್ರೆಸ್ ಹೊಲಿತೀವಿ, ಸೊ ಆ ಪರ್ಟಿಕ್ಯುಲರ್ ಪರ್ಸನ್ಗೆ ಎಷ್ಟು ಡೀಪ್ ಇಟ್ಕೊಳಕ್ಕೆ ಇಷ್ಟ ಅದ್ರ ಮೇಲೆ ಪ್ಲಸ್ ಎಕ್ಸ್ಟ್ರಾ. ಓಕೆ, ನೆಕ್ ಡೀಪ್ನಲ್ಲಿ ನಾವು ಮಿನಿಮಮ್ ನಾವು ಎಷ್ಟು ಇಡಲೇಬೇಕು ಇಷ್ಟೇ, ಇದಕ್ಕಿಂತ ಕಮ್ಮಿ ಇಡೋಕ್ಕಾಗಲ್ಲ ತರ್ಟಿ ಸಿಕ್ಸ್ ಚೆಸ್ಟಿಗೆ ಡೀಪ್ ಫ್ರಂಟ್ ಅಥವಾ ಬ್ಯಾಕಿಂಗ್. ಓಕೆ, ಬ್ಯಾಕ್ ನಾವಿನ್ನೂ ಕಮ್ಮಿ ಇಟ್ಕೋ, ಫ್ರಂಟ್ I'm telling. Okay, ಮೂರು ಇಂಚು, ಮೂರು ಪ್ಲಸ್ ಎಕ್ಸ್ಟ್ರಾ ಎಷ್ಟು, it depends on ಆ ಮನ್ ಆ ಪರ್ಸನ್ದು ಇಷ್ಟ ಎಷ್ಟು. ಮೂರು ಪ್ಲಸ್ ಎರಡು ಇಂಚು, ಮೂರು ಪ್ಲಸ್ ಮೂರು ಇಂಚು, ಹಾಗೆ ಫ್ರಂಟ್ ನೆಕ್ ಡೀಪ್ ಎಷ್ಟು ಮಿನಿಮಮ್ ಎಷ್ಟಿರ್ಬೇಕು ನಾವು ಮೂರು, ಅದ್ರ ಜೊತೆಗೆ ಎಕ್ಸ್ಟ್ರಾ ಎಷ್ಟು ಇಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಓಕೆನಾ ಫ್ರೆಂಡ್ಸ್? ಅದರ ನಂತರ ನಮಗೆ ಕೆಲವೊಂದು ಸ್ಟ್ಯಾಂಡರ್ಡ್ ಅಳತೆ ಇರುತ್ತೆ. ಮೂವತ್ತಾರು ಚೆಸ್ಟ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸೊಂಟದ ಉದ್ದ ಇಷ್ಟೇ ಇರುತ್ತೆ, ಸೊ ಸೀಟ್ ಮೆಷರ್ಮೆಂಟ್ ಇಷ್ಟಿರುತ್ತೆ ಅಂತ ಇರುತ್ತೆ. ನಾನು ಅದನ್ನ ನಿಮಗೆ ಬೇಕಾದ್ರೆ ಒಂದು ಚಾರ್ಟ್ ರೆಡಿ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ ಇದರಲ್ಲೇನೆ. ಓಕೆ, ಫಾರ್ಮುಲಾ ಜೊತೆಗೆ ಬರೋ ಅಳತೆಗಳು ಯಾವ್ದ್ಯಾವ್ದು ಅನ್ನೋದು ನಾನು ಹೇಳ್ತಾ ಇದ್ದೀನಿ ಇವಾಗ. ಇದಾದ್ಮೇಲೆ ನಮಗೆ ಬಸ್ಟ್ ಪಾಯಿಂಟ್ ಅಂತ ಬರುತ್ತೆ. ಏನು ಬಸ್ಟ್ ಪಾಯಿಂಟ್, ಅಥವಾ ಇದನ್ನ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಟಕ್ ಪಾಯಿಂಟ್ ಅಂತಾರೆ ಅಥವಾ ಡಾಟ್ ಪಾಯಿಂಟ್ ಅಂತ ಹೇಳ್ತೀವಿ. ಓಕೆ, ಬಟ್ ನಾವು ಪ್ಯಾಟರ್ನ್ ಮೇಕಿಂಗ್ ಲ್ಯಾಂಗ್ವೇಜ್ ಅಲ್ಲಿ we call it as bust point ಅಂತ. ಬಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ನೀವು ಪಿಕ್ಚರ್ನ ನೋಡಿ, ನಾವು ಯಾವುದೇ ಬ್ಲೌಸು ಪ್ರಿನ್ಸಸ್ ಕಟ್ ಆಗಲಿ ಅಥವಾ ಫೋರ್ ಟಕ್ಸ್ ಬ್ಲೌಸ್ ಆಗಲಿ ಹೊಲಿತೀವಲ್ವಾ, ಫೋರ್ ಡಾಟ್ ಬ್ಲೌಸು, ಅದು ಹೊಲಿದಾಗ ಡಾಟ್ಸ್ಗಳಿರುತ್ತೆ ಡಾ ಬ್ಲೌ ಇದರಲ್ಲಿ ಬ್ಲೌಸಲ್ಲಿ ನೋಡಿದ್ದೀರಾ? ಅಥವಾ ಪ್ರಿನ್ಸಸ್ ಕಟ್ ಶೇಪ್ ಹಿಂಗೆ ಬಂದಿರುತ್ತೆ ಈ ಥರ ಹೀಗೆ ನೋಡಿದ್ದೀರಾ? ಇದು ನಮ್ಮ ಬ್ಲೌಸ್ ಅಂತ ಅನ್ಕೊಳ್ಳಿ ಈಗ. ಓಕೆ, ಹೀಗಿರುತ್ತೆ. ಪ್ರಿನ್ಸಸ್ ಕಟ್ಟಲ್ಲಾದರೆ ಶೇಪ್ ಹೀಗಿರುತ್ತೆ, ಹೌದಾ? ನಾರ್ಮಲ್ ಟಕ್ಸ್ ಬ್ಲೌಸಲ್ಲಿ ಹೇಗಿರುತ್ತೆ? ಇಲ್ಲೊಂದು ಡಾಟ್ ಇರುತ್ತೆ, ಇಲ್ಲಿ ಇಲ್ಲಿ ಆ್ಯಂಡ್ then ಇಲ್ಲೊಂದಿರುತ್ತೆ. Isn't it friends? ಕಾಣಿಸ್ತಿದ್ಯಾ? ಇಲ್ಲಿ ಆ್ಯಂಡ್ then ಇಲ್ಲಿ ಇಷ್ಟು ದೊಡ್ಡದೊಂದಿರುತ್ತೆ, ಇಲ್ಲೊಂದು ಕಂಕ್ಳ ಹತ್ರ ಒಂದು, ಸೈಡಲ್ಲೊಂದು ಹೀಗಿರುತ್ತೆ. ಓಕೆ, ಈ ಡಾಟು ಇಲ್ಲೇ ಬರಬೇಕು ಅನ್ನೋದಕ್ಕೆ ಒಂದು ಫಾರ್ಮುಲಾ ಇದೆ. ಅಂದ್ರೆ ಅದನ್ನ ನಾವು we call it as dart point ಅಥವಾ ಬಸ್ಟ್ ಪಾಯಿಂಟ್ ಅಂತ ಹೇಳ್ತೀವಿ. ಅದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? Chest divided by four, chest divided by four plus ಒಂದು ಇಂಚು. ಓಕೆ, ಎದೆ ಸುತ್ತಳತೆ ಕಾಲು ಭಾಗ ಪ್ಲಸ್ ಒಂದು ಇಂಚು ಎಷ್ಟು ಬರುತ್ತೆ? ಚೆಸ್ಟ್ ಎಷ್ಟು ತೊಗೊಂಡಿದೀವಿ ನಾವು? ಮೂವತ್ತಾರು ಡಿವೈಡೆಡ್ ಬೈ ಫೋರ್ ಅಂದರೆ ನೈನ್ ಬರುತ್ತೆ, ಹೌದಾ? ನಾಲ್ಕು ಒಂಬತ್ತಲೆ ಮೂವತ್ತಾರು, ಮೂವತ್ತಾರನ್ನ ನಾಲ್ಕರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ? ನೈನು ಪ್ಲಸ್ ಒಂದು ಇಂಚು ಅಂತ ಹೇಳಿದ್ರೆ ಹತ್ತು ಇಂಚ್ ಆಯಿತು. ಓಕೆ, ಸೊ ಇದು ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಬರುತ್ತೆ it depends, sizes ಮೇಲೆ ಹೋಗುತ್ತೆ. ಅದನ್ನ ನಾನು ಬ್ರೀಫಾಗಿ ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸಸ್ನಲ್ಲಿ ಹೇಳ್ತಾ ಹೋಗ್ತೀನಿ. ಓಕೆನಾ? ಸೊ ಇದು ಬಸ್ಟ್ ಪಾಯಿಂಟ್ ಅಂತ. ಹೇಗೆ ನೋಡಿ, ಪ್ರಿನ್ಸಸ್ ಕಟ್ಗಾಗ್ಲಿ ಈ ಶೇಪ್ ಬರುತ್ತಲ್ವಾ, ಸೊ ಮೇಲಿಂದ ನಾವು ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ತೀವಿ. ಆ ಪಾಯಿಂಟ್ ಎಲ್ಲಿ ಬರಬೇಕು ಅನ್ನೋದು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ? Bust point. Okay, next dart point ಅಂತ ಇರುತ್ತೆ. ಓಕೆ, ಡಾಟ್ ಪಾಯಿಂಟ್ ಅಂತ ಹೇಳಿದ್ರೆ ಸೆಂಟ್ರಿಂದ ಈ ಡಾಟ್ ಈ ಶೇಪ್ ಇಲ್ಲಿಗೆ ಬರಬೇಕು ಅಂತ ಹೇಗೆ ಗೊತ್ತಾಗುತ್ತೆ? ಇಲ್ಲಿಂದ ಇಲ್ಲಿಗೆ ಈ ಶೇಪ್ ಬಂದಿದೆ, ಹೌದಾ? ಸೊ ಇಲ್ಲಿಗೆ ಬರಬೇಕು ಅಂತ ಹೇಗೆ ಗೊತ್ತಾಗುತ್ತೆ? That is that we call it as dot point ಅಂತ ಹೇಳಿ, ಆಯ್ತಾ? ಆ ಡಾಟ್ ಪಾಯಿಂಟ್ ಹೇಗೆ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಬರೀತೀನಿ. ಡಾಟ್ ಅಂತ ಹೇಳ್ತೀವಿ, ಕೆಲವರು ಟಕ್ ಅಂತ ಹೇಳ್ತಾರೆ, ಟಕ್ಸ್ ಅಂತ ಹೇಳಿ, T U C K S ಅಂತ ಹೇಳಿ. ಬಟ್ ಟಕ್ಸ್ ಅಲ್ಲ, ಟಕ್ಸೇ ಬೇರೆ, ಡಾಟೇ ಬೇರೆ. ಓಕೆ, ಡಾಟ್ ಪಾಯಿಂಟ್ ಹೇಗೆ ಹೇಗೆ ಇದನ್ನ ಕಂಡುಹಿಡಿತೀರಾ ಅಂತ ಹೇಳಿದ್ರೆ ಫಾರ್ಮುಲಾ ಏನಪ್ಪ ಇದಕ್ಕೆ ಅಂದ್ರೆ chest divided by ten. Okay, ಎದೆ ಸುತ್ತಳತೆ ಅದನ್ನ ಹತ್ತರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ ಅದು ನಮ್ಮ ಡಾಟ್ ಪಾಯಿಂಟ್, ಅಂದ್ರೆ ಡಾಟ್ ಎಲ್ಲಿ ಹೊಲಿಬೇಕು ಅಂತ ಹೇಳಿ. ಓಕೆನಾ? ಸೊ ಚೆಸ್ಟ್ ಮೆಜರ್ ಎಷ್ಟಿದೆ ಫ್ರೆಂಡ್ಸ್? ಮೂವತ್ತಾರು. ಅದನ್ನ ಹತ್ತರಿಂದ ಭಾಗಿಸ್ತೀವಿ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಬರುತ್ತೆ? Three point six. ಎಷ್ಟು? Three point six. So ಈ ಅಳತೆ ನಾವು ಎಲ್ಲಿ ಮಾರ್ಕ್ ಎಲ್ಲಿ ಮಾರ್ಕ್ ಮಾಡ್ತೀವಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ಅಂದ್ರೆ ಈ ಸೆಂಟರ್ ಲೈನ್ ಇಂದ ನಮ್ಮ ಡಾಟ್ ಎಲ್ಲಿ ಬರಬೇಕು ಅನ್ನೋದು ತ್ರೀ ಪಾಯಿಂಟ್ ಸಿಕ್ಸ್. ಮೂವತ್ತಾರು ಚೆಸ್ಟ್ ಮೆಜರ್ಗೆ ಎಲ್ಲಿ ಬರಬೇಕು ಡಾಟ್ ನಾವು ಎಲ್ಲಿ ಹೊಲಿಬೇಕು ಹಾಗಾದ್ರೆ ಚೆಸ್ಟ್ ಲೈನ್ ಇಂದ ಎಷ್ಟು ದೂರದಲ್ಲಿ? ತ್ರೀ ಪಾಯಿಂಟ್ ಸಿಕ್ಸ್ ಇಂಚ್ ದೂರದಲ್ಲಿ. ಈ ಕಡೆನೂ ಅಷ್ಟೇ, ಇಲ್ಲಿಂದ ಈ ಕಡೆಗೆ ಎಷ್ಟಿರಬೇಕು? ತ್ರೀ ಪಾಯಿಂಟ್ ಸಿಕ್ಸ್ ದೂರದಲ್ಲಿ ನಾನು ಮಾರ್ಕ್ ಮಾಡ್ಕೋಬೇಕು ಅಂತ. ಸೊ ಇದು ನಮ್ಮ ಫಾರ್ಮುಲಾ. ಓಕೆನಾ? ನೋಡ್ಕೊಳ್ಳಿ, ಇಲ್ಲಿ ಕಾಣಿಸ್ತಾ ಇದೆಯಾ ಎಲ್ಲರಿಗೂ?
ಹಾಗೆ ಇನ್ನೊಂದು ಸ್ಲೀವ್ದು ಮಾರ್ಕ್ ಮಾಡ್ಬೇಕಾದ್ರೆ ಸ್ಲೀವ್, ಇದು ಸ್ಲೀವ್ ಇದೆ ಹೌದಾ? ಸ್ಲೀವ್ದು ಶೇಪ್ಸ್ ಎಲ್ಲ ಕೊಡ್ತೀವಿ ಹೀಗೆ. ಈ ಶೇಪ್ ಸ್ಲೀವ್ದು ಲೆಂತ್ ನಮ್ಗೆ ಎಷ್ಟು ಬೇಕೋ it depends. ಈ ಥರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ಗೆ ಮಿನಿಮಮ್ ನಾವು ಉದ್ದ ಅಂದ್ರೆ ಮೆಗಾ ಸ್ಲೀವ್ ಅಥವಾ ಶಾರ್ಟ್ ಸ್ಲೀವ್ ಅಂತ ಹೇಳ್ತೀವಲ್ಲ, ಅದು ಆರು ಇಂಚ್ ಸ್ಟ್ಯಾಂಡರ್ಡ್ ಆಗಿ ಆರು ಬರುತ್ತೆ. ಇದು ಡ್ರಾ ಮಾಡ್ತೀವಲ್ಲ, ಈ ಶೇಪ್ ತಗೋತೀವಿ ಹೌದಾ? ಇಲ್ಲಿ ಕಾಣಿಸ್ತಾ ಇದೆಲ್ಲ. ಸೊ ಈ ಶೇಪ್ನ ಮಾರ್ಕ್ ಮಾಡ್ಬೇಕಾದ್ರೆ ಅದಕ್ಕೊಂದು ಅಳತೆ ಇರುತ್ತೆ, ಅದನ್ನ ಏನ್ ಹೇಳ್ತೀವಿ ನಾವು? ಸ್ಲೀವ್ ಕ್ಯಾಪ್ ಅಂತ ಹೇಳ್ತೀವಿ. ಓಕೆ, ಸ್ಲೀವ್ ಕ್ಯಾಪ್ ಅಂತ. ಸೊ ಸ್ಲೀವ್ ಕ್ಯಾಪ್ನ ಹೇಗೆ ಕಂಡುಹಿಡಿತೀವಿ ಅಂತ ಹೇಳಿದ್ರೆ ಏನ್ ಹೇಳಿ, sleeve cap sleeve cap measure ಅಂತ ಹೇಳಿದ್ರೆ ಹೇಗೆ ಕಂಡುಹಿಡಿತೀವಿ? ಅದಕ್ಕೆ ಚೆಸ್ಟ್ ಡಿವೈಡೆಡ್ ಬೈ ಎದೆ ಸುತ್ತಳತೆನ ಎಷ್ಟರಿಂದ ಭಾಗಿಸ್ಬೇಕು? ಹನ್ನೆರಡರಿಂದ. Okay, chest divided by twelve. So chest measure ಎಕ್ಸಾಂಪಲ್ಗೆ ಮೂವತ್ತಾರು ತೊಗೊಂಡಿದ್ದೀವಿ, ಡಿವೈಡೆಡ್ ಬೈ ಟ್ವೆಲ್ ಅಂದರೆ ಎಷ್ಟು ಬರುತ್ತೆ? ಹನ್ನೆರಡು ಮೂರಲೆ ಮೂವತ್ತಾರು. ಸೊ ಮೂವತ್ತಾರು ಮೂವತ್ತಾರನ್ನ ಹನ್ನೆರಡರಿಂದ ಭಾಗಿಸ್ದಾಗ ಬಂದಿದ್ದೆಷ್ಟು? ಮೂರು ಇಂಚು. ಸೊ ಮೂರು ಇಂಚನ್ನ ನಾವು ಸ್ಲೀವ್ನ ಕಟ್ ಮಾಡ್ತೀವಲ್ಲ ಶೇಪ್ಸಲ್ಲಿ ಮೂರು ಇಂಚು ನಾವು ಮಾರ್ಕ್ ಮಾಡ್ತೀವಿ. ಓಕೆನಾ ಫ್ರೆಂಡ್ಸ್? ಸೊ ಇದಿಷ್ಟು ನಮಗೆ ಮೆಷರ್ಮೆಂಟ್ಸಲ್ಲಿ ಬೇಕಾಗೋ ಇಂಪ ಅಂದರೆ ಯಾವುದೇ ಅಳತೆ ಇಲ್ಲದೆ ಬರೀ ಎದೆ ಸುತ್ತಳತೆ ಅಳತೆ ಒಂದು ತಗೊಂಡು ಫಾರ್ಮುಲಾ ಪ್ರಕಾರ ಕ್ಯಾಲ್ಕುಲೇಷನ್ಸ್ ಮಾಡಿ ತಗೊಳ್ಳೋದು ಯಾವ್ದ್ಯಾವ್ದು ಅಂದರೆ ಇಷ್ಟು ಅಳತೆಗಳು. ಓಕೆನಾ ಫ್ರೆಂಡ್ಸ್, ಅರ್ಥ ಆಗ್ತಿದೆಯಾ? ಹಾಗೆ ಬಿಲೋ ವೇಸ್ಟ್ ಗಾರ್ಮೆಂಟ್ಸ್ ಬಂದಾಗ ಅದ್ರದ್ದು ನಾನು ಬೇರೆ ಇನ್ನು ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. I hope ಇವತ್ತಿನ ಈ ಇದು ಕ್ಯಾಲ್ಕುಲೇಷನ್ಸ್ನ ಹೇಳ್ಕೊಟ್ಟಿರೋದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಓಕೆನಾ? ಸೊ ಇದೇ ಮೆಷರ್ಮೆಂಟ್ಸ್ನ ಇಟ್ಕೊಂಡು, okay, I just zoom out ಇದನ್ನು, ಇದೇ ಅಳತೆನ ಇಟ್ಕೊಂಡು ನೆಕ್ಸ್ಟ್ ಕ್ಲಾಸಲ್ಲಿ ಒಂದು ಚುಡಿದಾರ್ದು ಟಾಪ್ನ ಡ್ರಾಯಿಂಗ್ ಮಾಡೋಣ. ಓಕೆ, ಸೊ ಇದಕ್ಕೆ ಏನೇನು ಅಳತೆ ಬೇಕಾಗತ್ತೆ ಅದನ್ನೆಲ್ಲಾನು ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಸೇ ಈ ಥರ ಡಿ ಅಲ್ಲ, ಸಿಂಪಲ್ ಆಗಿರೋದು ಇದು. ನಾವು ಸ್ವಲ್ಪ ಬೇಸಿಕ್ ಚೂಡಿದಾರ್ದು ಡಿಸೈನ್ ಕಲ್ತ ಮೇಲೆ ಆನಂತರ ಇವನ್ನೆಲ್ಲ ಕಲಿತಾ ಹೋಗೋದು. ಓಕೆನಾ? ಸೊ ಈ ಇದೇ ಅಳತೆನ thirty six chest measure, shoulder ಇದೆಲ್ಲ ಏನು ಬಂದಿದೆ ಈ ಅಳತೆನ ಇಟ್ಕೊಂಡು ಒಂದು ಚೂಡಿದಾರ್ದು ಟಾಪ್ನ ನೆಕ್ಸ್ಟ್ ಕ್ಲಾಸಲ್ಲಿ ಡ್ರಾಯಿಂಗ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಓಕೆನಾ? I hope ಇವತ್ತಿನ ಕ್ಲಾಸು ಇನ್ಫಾರ್ಮೇಟಿವ್ ಆಗಿತ್ತು ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ನಿಮ್ಮೆಲ್ಲರೂ ಕಲೀಲಿಕ್ಕೆ ಅನುಕೂಲ ಆಗ್ತಾ ಇದೆ ಅಂತಲೂ ಕೂಡ ಅನ್ಕೊಳ್ತೀನಿ ನಾನು. ಓಕೆ, ಎಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಒಂದು ಲೈಕ್ ಅಂತೂ ಬೇಕೇ ಬೇಕಲ್ವಾ ಫ್ರೆಂಡ್ಸ್? ಹಾಗಾದರೆ ಸೊ ನನ್ನ ಚ ವಿಡಿಯೋಸ್ಗೆ ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ, welcome to my channel friends. Okay, so subscribe ಮಾಡೋದನ್ನ ಮರಿಬೇಡಿ. ಹಾಗೆ ಅದರಲ್ಲಿ ಬೆಲ್ ಬಟನ್ ಇರುತ್ತೆ, ಆ ಬಟನ್ನ ಪ್ರೆಸ್ ಮಾಡಿ. ಓಕೆ, ಸೊ ಅದರಿಂದ ನನ್ನ ಯಾವುದೇ ವಿಡಿಯೋ, ಹೊಸ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗ್ತದೆ. ಸೊ ಇಮಿಡಿಯೇಟಾಗಿ ನೀವು ವಿಡಿಯೋಸ್ನ ನೋಡಿ ಕಲ್ತ್ಕೋಬಹುದು. ಓಕೆನಾ? ಸೊ ಸಬ್ಸ್ಕ್ರೈಬ್ ಮಾಡೋಕೆ ಏನು ಮಾಡ್ಬೇಕು ನೀವು? Sri World of Fashion ನ ನೋಡಬೇಕು, ಹಾಗೆ ಅದನ್ನು ಲೈಕ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಗೆ ಶೇರ್ ಮಾಡಬೇಕು. ಓಕೆನಾ friends? So thank you for all my other friends already ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರ ಎಲ್ಲರಿಗೂ thank you so much for all your encouragement and support. ಹೀಗೆ ಎನ್ಕರೇಜ್ ಮಾಡ್ತಾ ಇರಿ. ಓಕೆನಾ? ಸೊ ಅದರಿಂದ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ, ಇನ್ನೂ ಹೆಚ್ಚೆಚ್ಚು ನಿಮಗೆ ಹೇಳ್ಕೊಡ್ಬೇಕು ಅಂತ ಇನ್ನು ನಮಗೆ ಖುಷಿ ಆಗುತ್ತೆ ಹೇಳ್ಕೊಡ್ಲಿಕ್ಕೆ ಅಲ್ವಾ ಫ್ರೆಂಡ್ಸ್? ಓಕೆ, ನೆಕ್ಸ್ಟು ಒಂದು ತುಂಬ ಇಂಪಾ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ಮತ್ತೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.